Sameer M D ಅವರಿಗೆ ಇನ್ಮೇಲೆ ಒಂದು ಕೈ ಜಾಸ್ತಿನೇ ಸಪೋರ್ಟ್ ಇರುತ್ತೆ. ಕೆಲವೊಬ್ಬರೆಲ್ಲ ಒಂದು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋ ಬಳಸೋರು ಲೀಗಲ್ ಲೀಗಲ್ ಆಕ್ಷನ್ ತಗೋತೀವಿ, ಏನು ಇವರು ಒಬ್ಬರದೇ ಯೂಟ್ಯೂಬ್ ಚಾನಲ್ ನೋಡು, ಮಿಲಿಯನ್ ಗಟ್ಟಲೆ ಇದ್ದವರೆಲ್ಲ ಈ ಥರ ಹಾಕಲ್ಲ. ನಿಜವಾಗ್ಲೂ ಅಂಥವ್ರಿಗೆ ಏನು ಹೇಳಿದ್ರೆ ನೀವೇ ಕಮೆಂಟ್. ಯೂಟ್ಯೂಬರ್ Sameer M D ಇವತ್ತು ಎರಡು ವಿಡಿಯೋಗಳು ಕಂಟಿನ್ಯೂ ಆಗಿ ತಮ್ಮ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ.
ಸೌಜನ್ಯ ಕೇಸ್ ಬಗ್ಗೆ ನಾನು ಮಾಡಿದಂತಹ ಪಾರ್ಟ್ ಒನ್ ವಿಡಿಯೋ ಅಂತೂ ಕೋರ್ಟಿಂದ ಅದು ಇದು ನೋಟಿಸ್ ಬಂದು ವಿಡಿಯೋ ಬ್ಲಾಕ್ ಆಯಿತು.
ವಿಷಯ ಏನಪ್ಪ ಅಂತಂದ್ರೆ ಅದು ಕೋರ್ಟ್ ಕಡೆಯಿಂದನೇ ನೋಟಿಸ್ ಬಂದಿದೆ, ಈ ವಿಡಿಯೋ ಬ್ಲಾಕ್ ಮಾಡಲಾಗುತ್ತೆ ಅಂತ. ಸೊ ಅದರಲ್ಲಿ ಇಂಡೈರೆಕ್ಟ್ ಆಗಿ ಬೇರೊಬ್ಬರನ್ನ ಟಾರ್ಗೆಟ್ ಮಾಡಿ ಮಾತಾಡಿರೋದು, ಜೊತೆಗೆ ಅವರ ಒಂದು ಇಮೇಜನ್ನು ಬಳಸಿ ಇಂಡೈರೆಕ್ಟ್ ಆಗಿ ಇಮೇಜ್ಗಳಲ್ಲಿ ಬಳಸ್ಕೊಂಡಿರೋದು, ಆ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾಹಿತಿ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ಗಳನ್ನ ಇಟ್ಕೊಂಡು ಕೋರ್ಟ್ ಆ ವಿಡಿಯೋನ ಬ್ಲಾಕ್ ಮಾಡಲಾಗುತ್ತೆ. ಬ್ಲಾಕ್ ಆದ ತಕ್ಷಣ ಕೆಲವೊಂದು ದೇಶಗಳಲ್ಲಿ ಈ ವಿಡಿಯೋ ಅವೈಲೇಬಲ್ ಇಲ್ಲ, ಅನ್ಅವೈಲೇಬಲ್ ಅಂತ ಬರ್ತಾ ಇದೆ ಅಂತ ಅದ್ರ ಬಗ್ಗೆನೇ ಅವರು ಒಂದು ಪ್ರೂಫ್ ಸಮೇತ ಒಂದು ವಿಡಿಯೋನ ಮಾಡಿಬಿಟ್ಟು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಇವತ್ತು ಹಾಕಿದ್ರು.
ಅದೇ ನೈನ್ಟೀನ್ ಮಿಲಿಯನ್ ಪ್ಲಸ್ ವ್ಯೂಸ್ ಪಡ್ಕೊಂಡಿತ್ತಲ್ಲ, ಆ ಒಂದು ವಿಡಿಯೋ ಈಗ ಯೂಟ್ಯೂಬ್ ಇಂದ ಬ್ಲಾಕ್ ಆಗಿದೆ. ಟಿ ಎ ಕೋರ್ಟ್ ಆರ್ಡರ್ ಈ ಒಂದು ವಿಡಿಯೋ ಬ್ಲಾಕ್ ಆಗಿದೆ ಅಂತ ತೋರಿಸ್ತಿದೆ ಅಲ್ಲಿ.
ಸೊ ಅದ್ರ ಜೊತೆಗೇನೆ ಇನ್ನೊಂದು ಎರಡನೇ ವಿಡಿಯೋನ Sameer M D ಅವರು ಬಿಡ್ತಾರೆ. ಆ ಒಂದು ವಿಡಿಯೋದಲ್ಲಿ ನನ್ನ ಮೊದಲನೇ ವಿಡಿಯೋ ಡಿಲೀಟ್ ಆಗಿದೆ. ಸೊ ಎರಡನೇ ವಿಡಿಯೋ ಕೂಡ ಕೆಲವೊಂದಿಷ್ಟು ಫೇಕ್ ಡಾಕ್ಯುಮೆಂಟ್ಗಳನ್ನ ಹಾಕಿ ಕ್ರಿಯೇಟ್ ಮಾಡಿಬಿಟ್ಟು ಅದು ಸು ಸುಳ್ಳು ಅನ್ನೋ ರೀತಿಗೆ ಪೋರ್ಟ್ರೇ ಮಾಡಿಬಿಟ್ಟು ರಿಪೋರ್ಟನ್ನು ಮಾಡ್ತಾ ಇದ್ದಾರೆ. ಅಂದರೆ ವಿಡಿಯೋ ರೀಚನ್ನು ಕಡಿಮೆ ಮಾಡಿಸ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಇದು ಕೂಡ ವಿಡಿಯೋ ಡಿಲೀಟ್ ಮಾಡಿಸ್ತಾರೆ ಅಥವಾ ವಿಡಿಯೋ ಡಿಲೀಟ್ ಆದರೂ ಆಗ್ಬೋದು. ಸೊ ಹಾಗಾಗಿ ತನ್ನ ಅವರ ಒಂದು ವಿಡಿಯೋ ಏನಿದೆಯಲ್ಲ, ಸಾಕ್ಷಿನಾಶ ವಿಡಿಯೋ ಎರಡನೇ ವಿಡಿಯೋ ಇದೆಯಲ್ಲ, ಆ ಒಂದು ವಿಡಿಯೋನ ಅವರು ಕಾಪಿರೈಟ್ ಫ್ರೀಯನ್ನು ಮಾಡಿದ್ದಾರೆ. ಅಂದರೆ ತಮ್ಮ ವಿಡಿಯೋನ ಬೇರೆ ಯಾರು ಬೇರೆಯವರ ಯೂಟ್ಯೂಬ್ ಚಾನಲಲ್ಲಿ ನೀವು ಬಳಸ್ಬೋದು ಅಂತ ಒಂದು ವಿಡಿಯೋ ಮಾಡಿದ್ದಾರೆ.
ಆ ವಿಡಿಯೋನ ಫುಲ್ಲಿ ಕಾಪಿರೈಟ್ ಫ್ರೀ ಮಾಡಿದ್ದೇನೆ. ಸೊ ನಿಮ್ಮಲ್ಲಿ ಯಾರು ಬೇಕಿದ್ರೂ ಆ ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಥವಾ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡ್ಕೋಬೋದು. ನನ್ನ ಕಡೆಯಿಂದ ಅಂತೂ ಯಾವುದೇ ಕಾಪಿರೈಟ್ ಸ್ಟ್ರೈಕ್ ಬರಲ್ಲ. It's free to use ನಾವು.
ಅವ್ರ ಚಾನಲ್ ವಿಡಿಯೋನ ನೀವು ಎತ್ಕೊಂಡು ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋನ ನೀವು ಹಾಕೋಬೋದು. ಆದರೆ ಆ ಒಂದು ವಿಡಿಯೋಗಳನ್ನ ಅವ್ರು ಹೇಳೋಕ್ಕಿಂತ ಮುಂಚೆನೇ ಎಲ್ಲರೂ ಯೂಸ್ ಮಾಡಿಬಿಟ್ಟಿದ್ದಾರೆ. ಕೆಲವೊಬ್ಬರೆಲ್ಲ Sameer M D ಅವರೇನೋ ಕಾಪಿರೈಟ್ ಫ್ರೀ ಮಾಡಿಕೊಟ್ರು, ಆದರೆ ಆ ವಿಡಿಯೋನ ನಾವು ಬಳಸಿ ಅಂತ ಹೇಳಿದ್ರು. ಆದರೆ ನಿಮಗೆ ನಿಮ್ಮ ಚಾನಲ್ ಏನಾದರೂ ಮಾನಿಟೈಸ್ ಆಗಿದ್ದರೆ ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗ್ಬೋದು, ಅಂದರೆ ಹಣ ಅರ್ನ್ ಮಾಡೋಕ್ಕಾಗಲ್ಲ. ಅಂದರೆ ಒಂದು ವಿಡಿಯೋ ಹಾಕೋದ್ರಿಂದ ವೈರಲ್ ಆಗುತ್ತೆ ಅಂತ ಏನಾದರೂ ಆ ವಿಡಿಯೋ ನೀವು ಹಾಕಿದ್ರೆ ಸೊ ಆವಾಗ ಆ ಒಂದು ವಿಡಿಯೋದಿಂದ ನಿಮ್ಮ ಚಾನಲ್ ಡಿಮಾನಿಟೈಸ್ ಆದರೂ ಆಗ್ಬೋದು. ಸೊ ಅಲ್ಲಿ ರೀಯೂಸ್ಡ್ ಕಂಟೆಂಟ್ ಅಂತ ಬರುತ್ತೆ. ಕಾಪಿರೈಟ್ ಸ್ಟ್ರೈಕು, ಕಾಪಿರೈಟ್ ಕ್ಲೇಮು ಸಮೀರ್ ಅವ್ರ ಕಡೆಯಿಂದ ಏನಾದರೂ ಬರ ಏನೋ ಬರಲ್ಲ. ಆದರೆ ರೀಯೂಸ್ಡ್ ಕಂಟೆಂಟ್ ಅಂತ ಯೂಟ್ಯೂಬ್ ಚೆಕ್ ಮಾಡ್ತಾರೆ. ಅಂದರೆ ಬೇರೆಯವ್ರದ್ದು ಕಂಪ್ಲೀಟ್ ಆಗಿ ಒರಿಜಿನಲ್ ಎತ್ಕೊಂಡು ಹಾಕ್ಬಿಟ್ಟಾನ ಗುರು ಅಂತ ಅದನ್ನು ನಿಮ್ಮ ರೀಯೂಸ್ಡ್ ಕಂಟೆಂಟಲ್ಲಿ ಹಾಕ್ಬಿಡ್ತಾರೆ. ಅದರಲ್ಲಿ ಒಂದಿಷ್ಟು ಕಟ್ ಕಟ್ ಮಾಡಿ ಅದು ಕಟ್ ಕಟ್ ಮಾಡಿ ಅದ್ರ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡಿ ಮಾತಾಡ್ಬೋದು. ಆದರೆ ಕಂಪ್ಲೀಟ್ ಆಗಿ ಎತ್ಕೊಂಡು ಹಾಕಿದ್ರೆ ನಿಮ್ಮ ಚಾನಲ್ಗೆ ಎಫೆಕ್ಟ್ ಆದರೂ ಆಗ್ಬೋದು. ಆದರೆ ಈ ಒಂದು ಮುಖಾಂತರ ನಾನು ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಯೂಟ್ಯೂಬರ್ Sameer M D ಅವರು, ಸೊ ಅವ್ರಿಗೇನು ಫೇಮ್ ಕಡಿಮೆ ಇಲ್ಲ, ಇವಾಗ ಒಂದು ದೊಡ್ಡ ಸೆಲೆಬ್ರಿಟಿ ಈಗ ಯೂಟ್ಯೂಬ್ ಇಂಡಸ್ಟ್ರಿಯಲ್ಲೇ Sameer M D ಅವರು. ಆದರೆ ಅವರು ತಮ್ಮ ಅಷ್ಟೊಂದು ವೈರಲ್ ಆಗಿರೋ ವಿಡಿಯೋನ ಕಾಪಿರೈಟ್ ಫ್ರೀ ಮಾಡಿಕೊಟ್ಟು ನೀವು ನಿಮ್ಮ ಯೂಟ್ಯೂಬಲ್ಲಿ ಬಳಸ್ಕೊಳ್ಳಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹಾಕೋಬೋದು, ನಾನು ಯಾವುದೇ ಸ್ಟ್ರೈಕ್ ನನ್ನ ಕಡೆಯಿಂದ ಬರಲ್ಲ ಅಂತ ಹೇಳಿದ್ದಾರೆ. ಒಂದು ಕ್ಲಾರಿಫೈ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ಕೆಲವೊಂದು ಯೂಟ್ಯೂಬರು ಯೂಟ್ಯೂಬರ್ಗಳೆಲ್ಲ ಇದ್ದಾರೆ, ನಿಮ್ಗೆ ಗೊತ್ತಿರುತ್ತೆ. ಅವ್ರ ವಿಡಿಯೋಗಳನ್ನ ಏನಾದರೂ ಬಳಸಿದ್ರೆ ಕೆಳಗಡೆ ನೋಟಿಫಿಕೇಶನ್ ಬರುತ್ತೆ, ನಮ್ಮ ವಿಡಿಯೋಗಳು ಏನಾದರೂ ಬಳಸಿದ್ರೆ ಸ್ಟ್ರಿಕ್ಟ್ಲಿ ಲೀಗಲ್ ಆ್ಯಕ್ಷನನ್ನು ತಗೋತೀವಿ ಅಂತ ಒಂದು ನೋಟಿಫಿಕೇಶನ್ ಆಗಿ ಒಂದು ಲೈನನ್ನು ಹಾಕ್ತಾರೆ.
ಅಂದರೆ ಯಾರಾದರೂ ಸ್ಮಾಲ್ ಕ್ರಿಯೇಟರ್ ಅಂದ್ರೆ ಒಂದು ಎತ್ತಾಕ ಒಂದು ರೀಲ್ಸಲ್ಲಿ ಏನೋ ಟ್ರೋಲ್ ಏನಾದ್ರು ಯೂಸ್ ಮಾಡಬೇಕು, ಅವ್ರು ಕೂಡ ಭಯ ಪಡಬೇಕು ಅಂಥವ್ರು ಕೂಡ ಇದ್ದಾರೆ. ಅಂದರೆ ಕೆಲವೊಬ್ರು ಇವಾಗ ಡಾಕ್ಟರ್ ಬ್ರೋ ಆಗಿರ್ಬೋದು, ಮತ್ತು ಸಮೀರ್ ಅವರು, ಈ ಥರದ ಒಂದು ನೋಟಿಫಿಕೇಶನ್ ಯಾರೂ ಹಾಕಲ್ಲ, ಅವ್ರು ನಮ್ಮ ವಿಡಿಯೋ ಬಳಸ್ಕೊಬೇಡಿ ಅಂತ. ಸುಮ್ಮನೆ ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು, ಮಾಡ್ತಾ ಇದ್ದಾರೆ ಕೂಡ. ಕೆಲವೊಂದಿಷ್ಟು ಯೂಟ್ಯೂಬರ್ಗಳಿದ್ದಾರೆ, ಅವರು ತಮ್ಮ ಅವ್ರವ್ರ ವಿಡಿಯೋಗಳು ಎಲ್ಲಿ ನಾವು ಯೂಸ್ ಮಾಡೋಂಗಿಲ್ಲ ಅಂದರೆ ಎಲ್ಲಿ ಒಂದು ಇನ್ಸ್ಟಾಗ್ರಾಮ್ ಒಂದು ಸ್ಮಾಲ್ ಕ್ಲಿಪ್ ತೊಗೊಂಡು ಕೂಡ ಯೂಸ್ ಮಾಡೋಂಗಿಲ್ಲ. ಕೆಲವೊಂದಿಷ್ಟು ಇತ್ತೀಚೆಗೆ ನಾನು ಡೈರೆಕ್ಟಾಗಿ ಮೆಸೇಜ್ ಮಾಡಿಬಿಟ್ಟಿದ್ದಾರೆ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ಸ್ ಎಲ್ಲ. ಸೊ ನನ್ನ ಕಂಟೆಂಟ್ ಯೂಸ್ ಮಾಡೋಕೆ ಹೋಗಬೇಡ ಅಂತ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ ಒಂದು ಹಾಕಿದ್ದೆ, ವೈರಲ್ ಆಗಿತ್ತು. ಸೊ ಅವರೆಲ್ಲ ನನಗೆ ಕಮೆಂಟ್ ಮಾಡಿಬಿಟ್ಟು ನನ್ನ ಕಂಟೆಂಟ್ ಎಲ್ಲ ಬಳಸ್ಲಕ್ಕೆ ಹೋಗಬೇಡ ನೀನು ಅಂತ ಹೇಳಿದ್ದಾರೆ. ಸೊ ಸಾರಿ ಸರ್, ನನಗೆ ಏನೋ ರೀಲ್ಸಲ್ಲಿ ಹಾಕಿದ್ದೆ, ಸೊ ಅದು ಇಷ್ಟ ಆಯಿತು ಅವ್ರು ಮಾತಾಡೋದಂತ. ಸೊ ಇನ್ನು ನಿಮ್ಮ ಎಲ್ಲ ಕಂಟೆಂಟ್ ಕೂಡ ನಾನು ಯೂಸ್ ಮಾಡಿ ಡಿಲೀಟ್ ಮಾಡ್ತೀನಿ ಅಂತ ಹೇಳಿ ಎಲ್ಲ ಡಿಲೀಟ್ ಮಾಡಿಬಿಟ್ಟೆ. ಸೊ ಹಾಗಾಗಿ ಸೊ Sameer M D ಅವರು ಕಾಪಿರೈಟ್ ಫ್ರೀ ಮಾಡಿ ನೀವು ಬಳಸ್ಕೊಳ್ಬೋದು ಅಂತ ಹೇಳ್ತಾ ಇದ್ರಲ್ಲ, ಸೊ ನಿಜವಾಗ್ಲೂ ಇಲ್ಲಿ ಗೆದ್ಬಿಟ್ರು ಹೃದಯ ಅಂತ ಹೇಳ್ಬೋದು Sameer M D ಅವ್ರಿಗೆ. ಅವರು ಸ್ಟ್ರಿಕ್ಟ್ಲಿ ಲೀಗಲ್ ಆಕ್ಷನ್ ತಗೋತೀವಿ ನಮ್ಮ ವಿಡಿಯೋ ಅನ್ನೋದು ಬಳಸಿದ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೆಲ್ಲ ನೀವೇನು ಹೇಳ್ತೀರಾ, ನೀವೇ ಕಮೆಂಟ್ ಮಾಡಿ. ಆದರೆ ನಿಜವಾಗ್ಲೂ Sameer M D ಅವರು ನನ್ನ ವಿಡಿಯೋ ನೀವು ಎಲ್ಲ ಕೂಡ ಬಳಸ್ಬೋದು ಅಂತ ಅವರೇ ಓಪನ್ ಆಗಿ ಕಾಪಿರೈಟ್ ಫ್ರೀ ಮಾಡಿ ಕೊಟ್ಟಿದ್ದಾರೆ ಅಂದರೆ ಸೊ ನಿಜವಾಗ್ಲೂ ಗ್ರೇಟ್, ಒಂದು ಕೈ ಜಾಸ್ತಿ ಸಪೋರ್ಟಿವ್ ಆಗಿರುತ್ತೆ Sameer M D ಅವರಿಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ಹೇಳಕ್ಕೆ ಅಷ್ಟು ಇಷ್ಟಪಡ್ತೀನಿ. ಯಾರೆಲ್ಲ ಮೊದಲೇ ಬಾರಿಗೆ Sharath life line YouTube channel ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ಕಾಂಟೆಂಟಲ್ಲಿ. ಧನ್ಯವಾದ.